ನಮಸ್ತೆ. ನೀವೇನಾದ್ರು ತುಟಿ ಒಡೆದ್ರೆ ಸಮಸ್ಯೆ ಅಂದ್ರೆ ಏನಾದ್ರು ಬಳಲ್ತಾ ಇದ್ರ? ಚಳಿಗಾಲದಲ್ಲಿ ನೋಡಿ, ಸಾಮಾನ್ಯವಾಗಿ ವಾತದ ಪ್ರಕೋಪ ಹೆಚ್ಚಿಗೆ ಆಗ್ಬಿಟ್ಟು ದೇಹದಲ್ಲಿ ಒಣಗುವಿಕೆ ಉಂಟಾಗಿ ತುಟಿ ಒಡೆಯೋದು ಬಹಳಷ್ಟು ಆಗ್ತಾ ಇರುತ್ತೆ. ನಾವು ಬೈಕ್ನಲ್ಲಿ ಹೋಗ್ತಾ ಇರ್ತೀವಿ, ಮಕ್ಕಳು ತುಟಿ ನೋಡಿರ್ಬೋದು ಬಹಳಷ್ಟು ಹೊಡಿತಾರೆ, ಏನು ಹೇಳಿದ್ರು ಕೇಳಂಗಿಲ್ಲ. ಮಣ್ಣಲ್ಲಿ ಆಟೋದಾಗಿರ್ಬೋದು, ಹಿಂಗೇನಾದ್ರೂ ಆದ್ರೆ ತುಟಿ ಒಡೆದ್ಬಿಟ್ರೆ ಬಹಳಷ್ಟು ಪೇನ್ ಆಗ್ತಾ ಇರುತ್ತೆ, ರಕ್ತ ಸುರಿತಾ ಇರುತ್ತೆ. ಹಾಗೇನಾದ್ರೂ ಇತ್ತು ಅಂತಂದ್ರೆ ನೀವು ಏನೋ ಒಂದು ಆರ್ಟಿಫಿಷಿಯಲ್ ತಂದ್ಬಿಟ್ಟು ನೀವು ಹಚ್ಚೋದಕ್ಕಿಂತನೂ ನಾವು ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂತಹ ನ್ಯಾಚುರಲ್ ಆಗಿ ಅದು ಪ್ರಾಕೃತಿಕವಾಗಿ ತಯಾರಾದಂತಹ ಒಂದು ಆಯುರ್ವೇದ ಮೆಡಿಸಿನ್ ನಾವು ಹಚ್ತೀವಿ ಅಂತಂದ್ರೆ ಬಹಳ ಇಮಿಡಿಯೇಟ್ಲಿ ಒಂದು 10ರಿಂದ 5 ನಿಮಿಷ ಒಳಗಾಗಿ ಬಹಳ ಚೆನ್ನಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಏನು ಅಂತಂದ್ರೆ ಹರಳೆಣ್ಣೆ ತಗೊಂಡ್ಬಿಟ್ಟು ನಾವು ಅದನ್ನ ಚೆನ್ನಾಗಿ ಅಪ್ಲೈ ಮಾಡ್ಬೇಕು, ತುಟಿ ಮೇಲೆ ಅಪ್ಲೈ ಮಾಡ್ಬಿಡ್ಬೇಕು. ಮಾಡಿದಾಗ ಇಮಿಡಿಯೇಟ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ನೀವೆಲ್ಲವೂ ಪ್ರಯಾಣ ಮಾಡ್ತಾ ಇದ್ರ, ಬೈಕ್ ಮೇಲೆ ಪ್ರಯಾಣ ಮಾಡ್ತಾ ಇದ್ರ ಅಂತಂದ್ರೆ ನೀವು ಅವಾಗಲೂ ಕೂಡ ಅಪ್ಲೈ ಮಾಡಿ ಪ್ರಯಾಣ ಮಾಡಿ, ಆದ್ರೆ ಯಾವ ಸಮಸ್ಯೆ ಆಗಲ್ಲ, ತುಟಿ ಕೂಡ ಹೊಡೆಯೋದಿಲ್ಲ. ಮತ್ತೆ ಅದನ್ನ ಪೇನ್ ಆಗ್ತಾ ಇರುತ್ತಲ್ಲ, ಇಮಿಡಿಯೇಟ್ಲಿ ಇದರಿಂದ ಸೊಲ್ಯೂಷನ್ ಕೂಡ ಸಿಗ್ತಾ ಹೋಗುತ್ತೆ. ಇದನ್ನ ಪ್ರಯತ್ನ ಮಾಡಿ ನೋಡಿ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಇದು ಒಂದು ವೀಕ್ ವರೆಗೂ ಅಭ್ಯಾಸ ನೋಡಿ, ಟ್ರೈ ಮಾಡಿ ನೋಡಿ, ಖಂಡಿತವಾಗಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ, ಎಲ್ಲರೂ ಆರೋಗ್ಯವಾಗಿರಿ, ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಹೇಳ್ತಾ, ಇದು ನಮಸ್ಕಾರ.